ಮಹಾದೇವ್ ಹಡಪದ್ರವರು ಮಾತಾಡಿದ್ರು. ಇನ್ನು 12ನೇದು ರಾಗಮ್ಮರು ಬರೆದಿರ್ತಕ್ಕಂಥ ಅನಾಥ ಅಂತಕ್ಕಂಥ ಕೃತಿಯ ಕುರಿತಾಗಿ ಇಳಕಲ್ಲಿನ ಮಿತ್ರ ವಸಂತ್ ಕುಮಾರ್ ಕಡ್ಲಿಮಟ್ಟಿ ಸರ್ ಮಾತಾಡಿದ್ರು. ಇನ್ನು 13ನೇದು ಸಹೋದರಿ ನಿಂಗಮ್ಮ ಬಾವಿಕಟ್ಟಿಯವರ ವಚನ ಸಂಭ್ರಮ ಅಂತಕ್ಕಂಥ ಕೃತಿಯ ಕುರಿತಾಗಿ ಮಹಾಲಿಂಗಪುರದ ಅಶೋಕ್ ನಾರೋಡಿ ಸರ್ ಮಾತಾಡಿದ್ರು. 14ನೇದು ಕೊಪ್ಪಳದ ಅಕ್ಬರ್ ಕಾಲಿಮಿರ್ಚಿ ಸರ್ ಲೋಕದ ಸಂತೆಯಲ್ಲಿ ನಿಂತ ಸಂತ ಅಂತಕ್ಕಂಥ ಅಬ್ಬಾಸ್ ಮೇಲ್ಮನಿಯವರ ಜೀವನ ಚರಿತ್ರೆ ಕುರಿತಾಗಿ ಅವರು ಬರೆದಿರ್ತಕ್ಕಂಥ ಕೃತಿಯನ್ನ ಚರ್ಚೆ ಮಾಡಿದ್ವು. ಇದ್ರ ಕುರಿತಾಗಿ ಅಮೀನ್ಗಡದ ಮಹಾದೇವ್ ಬಸ್ತರ್ಕೋಡ್ ಸರ್ ಮಾತಾಡಿದ್ರು. 15ನೇದು ಅಮೀನ್ಗಡದ ಹಿರಿಯ ಜೀವ ಶಿವಶಂಕರಪ್ಪ ಶಿರೋಳ್ರವರ ನಳ ದಮಯಂತಿ ಅಂತಕ್ಕಂಥ ನಾಟಕ ಕೃತಿ, ಇದ್ರ ಕುರಿತಾಗಿ VR Janadri sir ಮಾತಾಡಿದ್ರು. ಇನ್ನು 16ನೇದು ಬಾಗಲಕೋಟೆಯ ಅನಿಲ್ ಗುನ್ನಾಪುರವರ ಕಥಾ ಸಂಕಲನ ಕಲ್ಲು ಹೂವಿನ ನೆರಳು, ಇದರ ಕುರಿತಾಗಿ ಗುಡೂರಿನ ವೆಂಕಟೇಶ್ ಪಾಟೀಲ್ ರವರು ಮಾತಾಡಿದರು. 17ನೇದು ಗುಳೇದಗುಡ್ಡದ ಚಂದ್ರಶೇಖರ್ ಹೆಗಡೆಯವರ ಪುಷ್ಪರಗಡೆ ಅಂತಕ್ಕಂಥ ಪ್ರಬಂಧ ಸಂಕಲನದ ಕುರಿತಾಗಿ ಸದ್ಯ ಹುನಗುಂದದ ಡಿಗ್ರಿ ಕಾಲೇಜಲ್ಲಿ ಇರ್ತಕ್ಕಂಥ ಭಾಗ್ಯವತಿ HR madam ಅವರು ಬೆಂಗಳೂರದವರು, ಅವರು ಈ ಕೃತಿಯ ಕುರಿತಾಗಿ ಮಾತಾಡಿದರು. ಇನ್ನು 18ನೇದು ಇಳಕಲ್ಲಿನ ಮುರ್ತುಜಾ ಬೇಗಂ ಕೊಡಗಲಿಯವರ ರಾಬಿಯಾ ಕೃತಿಯ ಕುರಿತಾಗಿ ಚರ್ಚೆ ಆಯಿತು. ಇದರ ಕುರಿತಾಗಿ ಸದ್ಯ ಹುನಗುಂದದ ಡಿಗ್ರಿ ಕಾಲೇಜಲ್ಲಿ ಇರ್ತಕ್ಕಂಥ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿರ್ತಕ್ಕಂಥ ಮಿತ್ರ ರುದ್ರೇಶ್ ಅಳ್ಳೊಳ್ಳಿ ಅವರು ಮಾತಾಡಿದರು. 19ನೇದು ಕೊಪ್ಪಳದ ಸಾವಿತ್ರಿ ಮುಜುಮ್ದಾರ್ ಅವರ ನಾರಿ ಪದ್ಯ ಅಂತಕ್ಕಂಥ ಕವನ ಸಂಕಲನದ ಕುರಿತಾಗಿ ಚರ್ಚೆ ಆಯಿತು. ಇದರ ಕುರಿತಾಗಿ ನಮ್ಮ ವಿದ್ಯಾಗುರುಗಳ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ SS ಮುಡ್ಕುದಿನಿ ಗುರುಗಳು ಮಾತಾಡಿದರು. 20ನೇದು ಅಮೀನ್ಗಡದ ಮೋಹನ್ ಹಣಿಗೆಯವರ ಪಲಾಯನ ಮತ್ತು ಇತರ ಕಥೆಗಳು ಅಂತಕ್ಕಂಥ ಕಥಾ ಸಂಕಲನ, ಇದರ ಕುರಿತಾಗಿ ಇಳಕಲ್ PG ಸೆಂಟರ್ದಲ್ಲಿ ಕೆಲಸ ಮಾಡ್ತಕ್ಕಂಥ ಸದ್ಯ ಜಮಖಂಡಿಲಿರ್ತಕ್ಕಂಥ ಮಹಾಂತೇಶ್ ಬದ್ಲೂರ್ ಅವರು ಮಾತಾಡಿದ್ರು. ಇನ್ನು 21ನೇದು ಗಜೇಂದ್ರಗಡದ ಸಂಗಾತ ಪತ್ರಿಕೆಯ ಸಂಪಾದಕರಾಗಿರ್ತಕ್ಕಂಥ TS ಗೊರವರವರ ರೊಟ್ಟಿ ಮುಟಿಗೆ ಅಂತಕ್ಕಂಥ ಕಾದಂಬರಿಯನ್ನು ಚರ್ಚೆ ಮಾಡಿದ್ವಿ. ಇದರ ಕುರಿತಾಗಿ ಬೀಳಗಿಯ ಕಿರಣ್ ಬಾಳ್ಗೋಳ್ ಸರ್ ಮಾತಾಡಿದ್ರು. 22ನೇದು ರಾಯಚೂರಿನ ಮಹಾದೇವ್ ಪಾಟೀಲ್ ರವರ ಸುಡುವ ತಂಗಾಳಿ ಅಂತಕ್ಕಂಥ ಗಜಲ್ ಸಂಕಲನ ಚರ್ಚೆ ಆಯಿತು. ಇದರ ಕುರಿತಾಗಿ ಇಳಕಲ್ಲಿನ ಮುರ್ತುಜಾ ಬೇಗಂ ಕೊಡಗಲಿ ಮೇಡಮ್ ಅವರು ಮಾತಾಡಿದ್ರು. 23ನೇದು ಲಿಂಗಸೂರಿನ ಶರಣಬಸವ ಗುಡದಿನಿಯವರ ಏಳು ಮಲ್ಲಿಗೆ ತೂಕದಳು ಅಂತಕ್ಕಂಥ ಕಥಾ ಸಂಕಲನ, ಇದರ ಕುರಿತಾಗಿ ಮಿತ್ರ ನಮ್ಮ ವೇದಿಕೆಯ ಜಗದೀಶ್ ಹಾದಿಮನಿಯವರು ಮಾತಾಡಿದರು. ಇನ್ನ ಕಳೆದ ತಿಂಗಳು 24ನೇದು YM ಯಾಕೊಳ್ಳಿಯವರ ಅಪ್ಪ ಎಂಬ ಆಗಸ ಅಂತಕ್ಕಂಥ ಕವನ ಸಂಕಲನ, ಅದರ ಕುರಿತಾಗಿ ಸಹೋದರಿ ನಾಗರತ್ನ ಭಾವಿಕಟ್ಟಿ ಅವರು ಮಾತಾಡಿದರು. ಇನ್ನು ಕೊನೆಯದಾಗಿ ಇವತ್ತು 25ನೇದು ಜಂತಿಮನಿ ಮಿತ್ರ ಮಹಾಂತೇಶ್ ಹಿರೇಕುರ್ಬರ್ ಅವರ ಅಬ್ದುಲ್ ರೆಹಮಾನ್ ಬಿದರ್ಕೋಟಿ ಅವರು ಮಾತಾಡಿದರು. ಈ 25 ಕಾರ್ಯಕ್ರಮಗಳಲ್ಲಿ 25 ಕೃತಿಗಳನ್ನ, 25 ಲೇಖಕರನ್ನ ಹಾಗೂ 25ಕ್ಕೂ ಹೆಚ್ಚು ವಿದ್ವಾಂಸರನ್ನ ನಾವು ನಮ್ಮ ವೇದಿಕೆಯ ಪರವಾಗಿ ಒಂದಿಷ್ಟು ಗೌರವವನ್ನ ಆ ಕೃತಿಗೆ, ಆ ಲೇಖಕರಿಗೆ ಕೊಡುವ ಪ್ರಯತ್ನವನ್ನು ಮಾಡಿದ್ದೀರಿ. ಈ 25 ಕಾರ್ಯಕ್ರಮಗಳಿಗೆ ನೀವೆಲ್ಲ ಬೆನ್ನೆಲುಬಾಗಿದ್ದೀರಿ. ಹಾಗಾಗಿ ನಿಮಗೆ ನಮ್ಮ ವೇದಿಕೆಯ ಪರವಾಗಿ ನಾನು ಹಾರ್ದಿಕವಾದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅಂದ್ರೆ ಒಟ್ಟು 5 ಕಥಾ ಸಂಕಲನಗಳನ್ನ, 5 ಕವನ ಸಂಕಲನಗಳನ್ನ, 5 ಕಾದಂಬರಿಗಳನ್ನ, 3 ನಾಟಕಗಳನ್ನ, 3 ಪ್ರಬಂಧಗಳನ್ನ, 2 ಚುಟುಕುಗಳನ್ನ ಹಾಗೂ ಇತರೆ 2 ಕೃತಿಗಳನ್ನ ನಾವು ಚರ್ಚೆ ಮಾಡಿದ್ದೇವೆ. ಇದು ಭವಿಷ್ಯದಲ್ಲಿ ಮತ್ತಷ್ಟು ಮತ್ತಷ್ಟು ಬದಲಾವಣೆ ಆಗ್ತಾ ಸಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಗೆ ಇರ್ಬೇಕಂತ ಆಶಿಸ್ತಾ ಈ ಬೆಳ್ಳಿ ಹಬ್ಬದ ಸಂಭ್ರಮದ ಕುರಿತಾಗಿ ಒಂದಿಷ್ಟು ಸಿಹಿಯನ್ನ ಕೊಡ್ಬೇಕು ಅಂತ ನಾನು ನಮ್ಮ ವೇದಿಕೆಯ ಸದಸ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದ್ರೆ ಸಿಹಿ ಹಬ್ಬದ ಸಂಕೇತ. ಮುಂದಿನ ದಿನಮಾನಗಳಲ್ಲಿ ಇದು ಮುಂದುವರಿಲಿ. ಇದು 25 50 ಆಗ್ಲಿ, 50 100 ಆಗ್ಲಿ, ಎಲ್ಲ ಲೇಖಕರನ್ನ ಗೌರವಿಸುವ ಒಂದು ಅವಕಾಶ ನಮ್ಮ ವೇದಿಕೆಗೆ ಸಿಗ್ಲಿ. ಎಲ್ಲ ಮಾತನಾಡ್ತಕ್ಕಂಥ ಎಲೆಮರೆಕಾಯಿಲಿರ್ತಕ್ಕಂಥ ಜೀವಿಗಳು ಬಂದು ಇಲ್ಲೆಲ್ಲ ಮಾತಾಡಿ ಮುಕ್ತವಾದ ಅವಕಾಶವನ್ನು ಕೊಟ್ಕೊಂಡು ಈ ಸಾಹಿತ್ಯವನ್ನ ಒಂದಷ್ಟು ಜೀವಂತವಾಗಿಡುವ ಪ್ರಯತ್ನವನ್ನ ನಾವು ಮಾಡ್ತಾ ಸಾಗೋಣ. ಇದೊಂದು ಸಣ್ಣ ಕೆಲಸ ಆದ್ರೂ ಕೂಡ ಇದೊಂದು ಬಹಳ ಖುಷಿ ಕೊಡ್ತಕ್ಕಂಥ ಸಂಗತಿ. ಮತ್ತೆ ಇನ್ನೊಂದು ಸಂಗತಿಯನ್ನು ಈ ಸಂದರ್ಭದಲ್ಲಿ ನೆನಪಿಸ್ತೇನೆ. ಬಹುಶಃ ನಿನ್ನೆ ನಾನಾಗ್ಲಿ ಜಗದೀಶ್ ಆಗ್ಲಿ ಯಾರಿಗೂ ಫೋನ್ ಮಾಡಿಲ್ಲ, ರಾಜು ಮುಂಡೇವಾಡಿ ಅವರು ಫೋನ್ ಮಾಡಿದ್ದಾರೆ. ಬಹುಶಃ ನಾವು ಒಂದಿಷ್ಟು ಜವಾಬ್ದಾರಿಗಳನ್ನ ಹಂಚಿಕೆ ಮಾಡ್ಕೊಂಡಿದ್ದೇವೆ. ಮುಂದಿನ ತಿಂಗಳಿಂದ ರಾಜು ಮುಂಡೇವಾಡಿ ಅವರೇ ಎಲ್ರಿಗೂ ಫೋನ್ ಮಾಡಿ ಕರೀತಕ್ಕಂಥ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಹಂಗೆ ಬೇರೆ ಬೇರೆ ಜವಾಬ್ದಾರಿಗಳನ್ನ ಹಂಚಿಕೆ ಮಾಡ್ತಾ ಇದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮ್ಮ ಜೊತೆಗಿರ್ಲಿ ಅಂತ ಹೇಳ್ತಾ, ಮತ್ತೆ ಮುಂದಿನ ತಿಂಗಳು ತಿಂಗಳ ಬೆಳಕು 26ಕ್ಕೆ ನಾವು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಕೃತಿ ಕಥಾ ಸಂಕಲನ. ಇದನ್ನು ಕಥಾ ಸಂಕಲನ ಯಾರ್ದಂದ್ರೆ ಬಾಗಲಕೋಟೆಯ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಅವರ ಇತ್ತೀಚೆಗೆ ಬಿಡುಗಡೆಯಾಗಿರ್ತಕ್ಕಂಥ ಹವೇಲಿ ದೊರೆಸಾನಿ ಅಂತಕ್ಕಂಥ ಕೃತಿ. ಹವೇಲಿ ದೊರೆಸಾನಿ ಅಂತಕ್ಕಂಥ ಕೃತಿ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಒಂದು ವಾರದಿಂದ ಬಿಡುಗಡೆಯಾಯಿತು. ಕೃತಿ ಕೆಲವೇ ಕೆಲವು ಪ್ರತಿಗಳಿದ್ದಾವೆ. ಆಸಕ್ತರು ಅವುಗಳನ್ನ ಕೊಂಡುಕೊಳ್ಳಿ. ಆನಂತರ ಮುಂದಿನ ತಿಂಗಳ ಆ ಚರ್ಚೆಗೆ ಅವಕಾಶ ಸಿಗಲಿ ಅಂತ ಹೇಳ್ತಾ, ಆಮೇಲೆ ಮತ್ತೊಮ್ಮೆ ಬಹಳ ಸರಿ ನೆನೆಸ್ಕೊಂಡಿದ್ದೇನೆ, ಮತ್ತೊಮ್ಮೆ ನೆನೆಸ್ಕೊಳ್ಬೇಕು. ನಮ್ಮ ವೇದಿಕೆಗೆ VR Janadri ಗುರುಗಳು ನಮಗೆ ಧ್ವನಿ ವ್ಯವಸ್ಥೆಯನ್ನ, ಮೈಕ್ ಅನ್ನ ಬೇಡ ಅಂದ್ರೂ ಕೂಡ ಒತ್ತಾಯದಿಂದ ಕೊಡಿಸಿದ್ದಾರೆ. ಅದ್ರ ಮೂಲಕ ನಡೀತದೆ. ಇವತ್ತೇನೋ ಒಂಚೂರು ಸಣ್ಣ ಪ್ರಾಬ್ಲಮ್ ಆಗಿರೋದ್ರಿಂದ ಬೇರೆ ಇದನ್ನು ಬಳಸಿಕೊಂಡಿದ್ದೇವೆ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಯಾವಾಗಲೂ ನಮ್ಮ ಕಾರ್ಯಕ್ರಮದ ಜೊತೆಗಿರ್ತಕ್ಕಂಥ ಬನ್ನಟ್ಟಿ ಗುರುಗಳು, ಅವರು ಕಾರಣಾಂತರದಿಂದ ಬೆಂಗಳೂರಿನಿಂದ ಬಂದಿಲ್ಲ. ಅವರು ಕೂಡ ನಮಗಿಂತ ಹೆಚ್ಚು ಉತ್ಸಾಹದಿಂದ ನಮ್ಮ ಜೊತೆಗಿದ್ದಾರೆ. ಕಥಾ ಸ್ಪರ್ಧೆಯ ಬಹುಮಾನಗಳ ಎಲ್ಲ ಪ್ರಾಯೋಜಕತ್ವವನ್ನು ಅವರೇ ವಹಿಸಿಕೊಂಡಿದ್ದಾರೆ. ಈ ನಾಟಕ ಸ್ಪರ್ಧೆಯು ಕೂಡ ಅವರೇ ಅದನ್ನು ಪ್ರಾಯೋಜಕತ್ವ ವಹಿಸಿಕೊಂಡಿದ್ದಾರೆ. ಈಗ ಕೆಲವು ಹೆಸರುಗಳನ್ನು ಹೇಳಕ್ ನಾನು ಮರಿಬೋದು. ಅವರಿವರು ಎನ್ನದೆ ಒಟ್ಟಾರೆ ನಮ್ಮ ಈ ಸಣ್ಣ ಕಾರ್ಯಕ್ಕೆ ನಮ್ಮೂರಿನ ಎಲ್ಲ ಸಾಹಿತ್ಯಾಸಕ್ತರು, ಸಹೃದಯ ಬಂಧುಗಳು, ಕವಿಗಳು, ಸಾಹಿತಿಗಳ ಬೆಂಬಲ ನಮ್ಮ ಜೊತೆಗಿರ್ಲಿ. ಇದೇ ನಿಮ್ಮ ಪ್ರೀತಿ ನಮ್ಮನ್ನು ಮತ್ತಷ್ಟು ಮುಂದಕ್ಕೆ ಕರ್ಕೊಂಡು ಹೋಗುತ್ತೆ. ಈ ದಿಶೆಯಲ್ಲಿ ಈ 2025 ಕೂಡ ಯಶಸ್ವಿಯಾಗಿ ನಾವು ಇನ್ನೂ 11 ತಿಂಗಳ ಬೆಳಕು ಕಾರ್ಯಕ್ರಮಗಳನ್ನ ಯಾವುದೇ ಎಡೆತಡೆ ಬರದೆ ನಡೆಸ್ಕೊಂಡು ಹೋಗ್ಲಿಕ್ಕೆ ನಿಮ್ಮ ಪ್ರೀತಿ ಸಹಕಾರ ಇರಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತೇನೆ. ನಮಸ್ಕಾರ.
ವೇದಿಕೆಯ ಕಾರ್ಯಚಟುವಟಿಕೆಗಳ ಕುರಿತಾಗಿ ಸವಿಸ್ತಾರವಾದ ಮಾಹಿತಿಯನ್ನು ಹಂಚಿಕೊಂಡಿರುವಂತಹ ಶ್ರೀಯುತ MD. Chittaragi sir ಅವರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದಲ್ಲಿ ವೇದಿಕೆಯ ಅಧ್ಯಕ್ಷರ ಮಾತುಗಳನ್ನು ಆಲಿಸುವಂತಹ ಸಮಯ. ಶ್ರೀಯುತ SS Mudgudini sir ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತಾರೆ.
ಚಲೋ ಐತೇನು? ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಫ್ಯಾನು ನಮ್ಮನ್ನು ಬೆವರಲು ಬಿಡುತ್ತಿಲ್ಲ, ಮಿಕ್ಸರ್ ನಮ್ಮನ್ನು ರೂಪಲಿಕ್ಕೆ ಬಿಡುತ್ತಿಲ್ಲ, ಕಾರು ಬೈಕು ನಮ್ಮನ್ನು ನಡೆಯಲಿಕ್ಕೆ ಬಿಡುತ್ತಿಲ್ಲ, ಫೋನು ನಮ್ಮನ್ನು ಮಾತನಾಡಲಿಕ್ಕೆ ಬಿಡುತ್ತಿಲ್ಲ, ಕೆಲಸ ನಮ್ಮನ್ನು ವಿಶ್ರಾಂತಿಗೆ ಬಿಡುತ್ತಿಲ್ಲ. ಅದಕ್ಕೆ ಡಾಕ್ಟರು ನಮ್ಮನ್ನು ಆಸ್ಪತ್ರೆಯಿಂದಲೇ ಬಿಡುತ್ತಿಲ್ಲ. ಇಷ್ಟೆಲ್ಲ ಅನಾಹುತಗಳ ನಡುವೆಯೂ ನಮಗೆ ಮೊದಲಿನ ಶ್ರಮ ಸಂಸ್ಕೃತಿಯೇ ಅರ್ಥವೇ ಆಗುತ್ತಿಲ್ಲ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಉಲ್ಲೇಖ ಮಾಡ್ತಾ, ವೇದಿಕೆ ಮೇಲೆ ಆಸೀನರಾಗಿರುವ ಇವತ್ತಿನ ಸಮಾರಂಭದಲ್ಲಿ ಕೃತಿಕಾರರಾಗಿರುವಂತಹ ಮಹಾಂತೇಶ್ ಹಿರೇಕುರುಬರವರೇ, ಹಾಗೆ ಕಾರ್ಯಕ್ರಮದಲ್ಲಿ ಕೃತಿಯನ್ನು ಕುರಿತು ತಮ್ಮ ಅಮೂಲ್ಯವಾದ ಮಾತುಗಳನ್ನು ಆಡಿದಂಥ ನನ್ನ ನೆಚ್ಚಿನ ವಿದ್ಯಾರ್ಥಿ ಮಿತ್ರ ಬಿದ್ರಕೋಟೆಯವರೇ, ಹಾಗೂ ಎದುರುಗಡೆ ಇರುವಂತಹ ಎಲ್ಲ ನನ್ನ ಆತ್ಮೀಯ ಸಾಹಿತ್ಯ ಬಂಧುಗಳು, ನಿಮ್ಮೆಲ್ಲ ಅಂತರಾತ್ಮಕ್ಕೂ ಭಕ್ತಿಯ ನಮಸ್ಕಾರ. ಬಹುಶಃ ನಮ್ಮ ಚಿತ್ರಿಗೆಯವರು ಮಾತಾಡಿದ ಮೇಲೆ ಮಾತಾಡಕ್ಕೇನೂ ಉಳದೇ ಇಲ್ಲ ಅಂತ ಅನಿಸ್ತು. ಯಾಕಂದ್ರೆ ಜೋರಾಗಿ ಮಳೆ ಬಂದು ನಿಂತಂಗ ಫಾಸ್ಟ್ ಆಗಿ ನಮ್ಮ ಒಟ್ಟು ಕಾರ್ಯಚಟುವಟಿಕೆಗಳನ್ನು, ನಮ್ಮ ವೇದಿಕೆಯ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಉಪಾಧ್ಯಕ್ಷರು ಬಹಳ ಸುಂದರವಾಗಿ ಹೇಳಿದ್ರು. ನಮ್ಗೆ ಇದನ್ನೆಲ್ಲ ಕೇಳ್ತಾ ಇದ್ರೆ ಹೆಮ್ಮೆ ಅನ್ನಿಸ್ತದ, ಅದ್ರ ಜೊತೆಗೆ ನಿಮ್ಮ ಬಗ್ಗೆ ಅಭಿಮಾನ ಅನಿಸ್ತದ. ಯಾಕಂದ್ರೆ ಇದ್ಯಾವುದು ನಿಮ್ಮ ಸಹಾಯ ಸಹಕಾರ ಇಲ್ಲದೆ ಇದ್ರೆ ಆಗ್ತಾ ಇದ್ದಿಲ್ಲ. ಅದಕ್ಕೆ ಮತ್ತೊಮ್ಮೆ ವೇದಿಕೆಯ ಅಧ್ಯಕ್ಷನಾಗಿ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಜಂತಿಮನಿ ಕೃತಿ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡುವುದಾದ್ರೆ ಅದನ್ನು ನಮ್ಮನ್ನು ಓದಿಸ್ಕೊಂಡು ಹೋಗ್ತಾರೆ ಕೃತಿ. ಅದರಲ್ಲಿ ಎರಡು ಮಾತು, ನಮ್ಮ ನೆಲಮೂಲದ ಸಂಸ್ಕೃತಿಯನ್ನ ಮತ್ತೆ ನಾವು ಪುನರುಚ್ಚರಿಸುವಂತೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇಲ್ಲಿ ಬರುವ ಕೆಲವು ಪಾರಿಭಾಷಿಕ ಪದಗಳು ಎಷ್ಟೋ ಮಂದಿಗೆ ಅರ್ಥ ಆಗೋದಿಲ್ಲೇನೋ ಇವತ್ತಿನ ನವಪೀಳಿಗೆಯವರಿಗೆ ಅಂತ ಅನಿಸ್ತದೆ ನಮಗೆ. ಬಾಲ್ಯ ಅಂದ್ರೇನು, ಅಂಕಣ ಅಂದ್ರೇನು, ಪಡಸಾಲೆ ಅಂದ್ರೇನು, ಕೆಲವು ಪದಗಳಿಗಂತೂ ಅವರು ಅರ್ಥ ಕೂಡ ಕೊಟ್ಟಿದ್ದಾರೆ. ಪಡಸಾಲೆ ಅಂದ್ರೆ ಏನು ಅನ್ನೋದನ್ನ ನಾನು ಗಮನಿಸ್ತಾ ಇದ್ದೆ. ಅಂದ್ರೆ ಮಹಾಂತೇಶ್ ಹಿರೇಕುರುಬರವರು ಎಲ್ಲವನ್ನೂ ಬಹಳ ಸೂಕ್ಷ್ಮವಾಗಿ ಗಮನಿಸ್ಕೊಂಡೇ ಬರೀತಾ ಇದ್ದಾರೆ ಅಂತ. ಅದು ಬಹಳ ಮುಖ್ಯವಾದಂಥದ್ದು. ಯಾಕಂದ್ರೆ ಕವಿಯಾದವನಿಗೆ ಮೈತುಂಬ ಕಣ್ಣಿರ್ಬೇಕು, ಲೇಖಕನಾದವನಿಗೆ ಮೈತುಂಬ ಕಣ್ಣಿರ್ಬೇಕು. ಯಾಕಂದ್ರೆ ಅವ ಎಲ್ಲಾ ದೃಷ್ಟಿಕೋನದಿಂದನೂ ಅದನ್ನು ಗಮನಿಸ್ಬೇಕು. ನಾವು ಓದುಗರಿಗೆ ಏನ್ ಅನ್ಸ್ಬೇಕಂದ್ರ ಹಿಂಗೂ ಅದನ್ನು ಇದು ವಿಚಾರ ನಮ್ಗೆ ಯಾಕೆ ಗೊತ್ತಾಗ್ಲಿಲ್ಲ ಅನ್ನಿಸ್ಬೇಕು. ಆ ಮಟ್ಟಕ್ಕೆ ನಮ್ಮನ್ನ ಜಿಜ್ಞಾಸೆಗೊಯ್ಯುವಂತ ಕೆಲಸನ ಲೇಖಕರು ಅಥವಾ ಸಾಹಿತಿಗಳಾದವರು ಮಾಡ್ತಾ ಇರ್ತಾರೆ. ನನಗ ಅವ್ರ ಹಳ್ಳಿ ಪ್ರೀತಿ ಬಹಳ ಖುಷಿ ಕೊಡ್ತು. ಅದಕ್ಕೆ ಅವರು ಅವ್ರ ಮಾತುಗಳಿಂದನೇ ಶುರು ಮಾಡುವುದಾದ್ರೆ, ಇದನ್ನ ಪ್ರಬಂಧ ಅನ್ಬೇಕೋ ಅನುಭವ ಕಥನ ಅನ್ಬೇಕೋ ಅಂತ ನನಗೂ ಸ್ವಲ್ಪ ಗೊಂದಲ ಇತ್ತು ಅಂತ ಹೇಳ್ತಾನೆ. ಯಾಕಂದ್ರೆ ಇಲ್ಲಿ ಬಂದಿರೋ ವಿಚಾರಗಳು ಬಹಳಷ್ಟು ವೈಯಕ್ತಿಕ ಅನುಭವಗಳೇ ಇರೋದ್ರಿಂದ ಹಾಗೂ ಅವ್ರಿಗೆ ಅನಿಸಿದ್ದು ಸಹಜನೇ ಇದೆ. ಅದರಲ್ಲಿ ಎರಡು ಮಾತು. ಅದಕ್ಕಾಗಿ ಇದೊಂದು ನೋಡಿ, ಪ್ರಬಂಧದಲ್ಲೂ ಕೂಡ ವೈಯಕ್ತಿಕ ಅನುಭವಗಳು ಬರ್ತಾವ ಇರ್ತಾವ. ಯಾವುದೇ ಕೃತಿಯನ್ನು ತಗೊಳ್ರಿ, ಅಲ್ಲಿ ಕೃತಿಕಾರ ಅಣಿಕೆ ಆಗ್ತಾನೆ. ಯಾಕಂದ್ರೆ ನಾವೇನೇ ಮಾತಾಡಿದ್ರು, ನಾವೇ ಏನೋ ಬರೆದ್ರು ಅದ್ರಾಗ ನಮ್ಮ ಚಿತ್ರ ಇರ್ತದ ಅಸ್ಪಷ್ಟವಾಗಿ, ನಾವ್ ಯಾರು ಹೇಳ್ಕೊಳ್ಳೋದಿಲ್ಲ ಅಷ್ಟೇ, ಅದು ಕಾಣಿಸ್ತಿರ್ತದ ಅಷ್ಟೇ. ಅದನ್ನ ನಾವು ಗಮನಿಸ್ಬೋದು. ಇನ್ನು ಸಾಹಿತ್ಯ ಪ್ರಕಾರದ ಬಗ್ಗೆ ಒಂದಷ್ಟು ಮಾತುಗಳನ್ನು ಹೇಳ್ಕೊಂಡು ಮುಂದೆ ಹೋಗೋದಾದ್ರೆ, ಪ್ರಬಂಧ ಅಂದ್ರೆ ಏನು? ಪ್ರಬಂಧ ವಿಶೇಷವಾಗಿ ಕಟ್ಟಿದ್ದು ಅಂತ ಅದರ ಅರ್ಥ. ಹಾಗಾಗಿ ಅದನ್ನ ಎಲ್ಲರೂ ಓದ್ಬೇಕಂದ್ರೆ ನಿಬಂಧನ ಬೇರೆ, ಪ್ರಬಂಧನ ಬೇರೆ. ನಿಬಂಧ ಸಣ್ಣ ಮಕ್ಕಳು ಬರೀತಾರೆ, ಆದ್ರೆ ಪ್ರಬಂಧ ಪ್ರಬುದ್ಧರ ಬರವಣಿಗೆ. ಹಾಗಾಗಿ ಪ್ರಬಂಧವನ್ನ ಬರಿಬೇಕಾದಾಗ ನಾವು ಪೂರ್ವ ತಯಾರಿ ಮಾಡ್ಕೊಳ್ಬೇಕು. ಸರಿಯಾದ ಆರಂಭ ಇರಬೇಕು, ಮಧ್ಯ ಇರಬೇಕು, ಅಂತ್ಯ ಇರಬೇಕು. ಹಾಗಾಗಿ ಪ್ರಬಂಧಕ್ಕೊಂದು ವಿಶೇಷವಾದ ಮೆರುಗಿದೆ. ವಿಚಿತ್ರ ಅಂದ್ರ ಪಂಪ ತನ್ನ ಎರಡು ಕೃತಿಗಳನ್ನ ಮಹಾಪ್ರಬಂಧಗಳಂತ ಕರೆದ್ಬಿಡ್ತಾರೆ. PhD ಥೀಸಿಸ್ಗೂ ಮಹಾಪ್ರಬಂಧಗಳು ಅಂತಾನೆ ಕರೀತಾರೆ. ಈಗಲೂ ಕೂಡ ಗಮನಿಸಿರ್ಬೋದು ತಾವು. ಅಂದ್ರೆ ಅದೊಂದು ಪ್ರಬುದ್ಧವಾದ ಬರವಣಿಗೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೆ.
ಮುನ್ನಿನ ಕಬ್ಬಮನ್ ಎಲ್ಲಮನ್ ಇಕ್ಕಿ ಮೆಟ್ಟಿದವು ಸಮಸ್ತ ಭಾರತಮುಂ ಆದಿಪುರಾಣ ಮಹಾಪ್ರಬಂಧಮುಂ ಅಂತ ಹೇಳ್ತಾನೆ. ಈ ಕಡೆ ಪಂಪನೇ ಹೇಳ್ಕೊತಾನ, 12 ಕೃತಿಗಳನ್ನು ಮಹಾಪ್ರಬಂಧಗಳು ಅಂತ ಹೇಳ್ತಾನೆ. ಹಾಗಾಗಿ ಬರ್ತಾ ಬರ್ತಾ ಆ ಒಂದು ಪ್ರಕಾರ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಇತ್ತೀಚೆಗೆ ಲಲಿತ ಪ್ರಬಂಧ, ಹರಟೆ, ಲಘು ಬರಹ ಅನ್ನೋ ಹೆಸರಿನಲ್ಲಿ ಅದು ಬಳಕೆ ಆಗ್ತಾ ಇದೆ. ಆದ್ರೆ ತನ್ನದೇ ಆದಂಥ ಗತ್ತನ್ನ ಅದು ಇವತ್ತಿಗೂ ಉಳಿಸ್ಕೊಂಡೋಗಿದೆ ಅನ್ನೋದಕ್ಕೆ ಪ್ರಬಂಧ ಸಂಕಲನ ಒಂದು ವಿಶಿಷ್ಟ ಸಾಹಿತ್ಯ ಪ್ರಕಾರವಾಗಿ ಆಧುನಿಕ ಕಾಲದಲ್ಲಿ ಹೊರಹೊಮ್ಮುತ್ತಾ ಇರೋದೇ ಇದಕ್ಕೆ ಕಾರಣ. ಅದ್ರ ಬಗ್ಗೆ ನಾವು ಎರಡು ಮಾತಾಡಬೇಕಾದ ಅಗತ್ಯ ಇಲ್ಲ ಅಂತ ಅನಿಸ್ತದೆ. ಇನ್ನು ಜಂತಿ ಮನಿ ಬಗ್ಗೆ ಆ ಎಲ್ಲ ಅಂಶಗಳು ಇದರಲ್ಲಿ ಇವೆಯೇ? ಓದುಗರಿಗೆ ಅದು ಅರ್ಥ ಆಗ್ತಿರ್ತದೆ. ಎಲ್ಲೆಲ್ಲೋ ಒಂದೊಂದ್ ಕಡೆ ಜಾಳ ಜಾಳ ಆಗ್ತಿರ್ತದೆ. ಮೇಡಮ್ ಅವ್ರು ಪ್ರಸ್ತಾಪ ಮಾಡದಂಗ ಕೆಲವು ವಿಚಾರಗಳು ಹೆಂಗಾಗ್ತಾವ ಅಂದ್ರೆ ಕಟ್ ಆ್ಯಂಡ್ ಪೇಸ್ಟ್ ಮಾಡುವಾಗ ಎಲ್ಲೋ ಹಾಕ್ಬೇಕಾಗಿ ಇನ್ನೆಲ್ಲೋ ಬಂದು ಒಮ್ಮೊಮ್ಮೆ ಏನಾಗ್ಬಿಡುತ್ತ, ಅದು ಪ್ರಿಂಟ್ ಆಗಿಬಿಟ್ಟಿರ್ತದೆ. ಕೃತಿಕಾರನ ನೆದರ್ಚೌಕಿನಿಂದ ಹಂಗಾಗಿರ್ತಾವ. ಈ ಎಲ್ಲ ಕಾರ್ಯಕ್ರಮಗಳ ಉದ್ದೇಶವೂ ಅದೇ. ನಾವು ಭಾಳ ಸರಿ ಏನ್ ಮಾಡ್ಬಿಡ್ತೀವಿ ಅಂದ್ರೆ ನಾ ಬರ್ದದ್ದೆಲ್ಲ ನನಗೆ ಚಲೋನ ಅನ್ಸಿರ್ತತಿ. ಯಾಕಂದ್ರೆ ಹೆತ್ತವ್ರಿಗೆ ಹೆಗ್ಗಣನು ಮುದ್ದನು ಅಂದ. ಯಾಕಂದ್ರೆ ನಮ್ಮ ಕೃತಿ ನಮ್ಮ ಮಗು ಇದ್ದಂಗೆ. ನಮ್ಮ ಮಕ್ಕಳನ್ನ ನಾವು ದ್ವೇಷ ಮಾಡೋದೇ ಇಲ್ಲ, ಪ್ರೀತಿನೇ ಮಾಡ್ತೀವಿ. ಯಾರು ಏನಾರು ನಮ್ಮ ಮಕ್ಕಳ ಬಗ್ಗೆ ನಮ್ಮ ಬಗ್ಗೆ ಏನಾರು ಅನ್ಲಿ, ನಮ್ಮ ಕೃತಿಗಳ ಬಗ್ಗೆ ಅಂದಾಗ ಭಾಳ ಸಿಟ್ಟಿಗೆ ಹೇಳ್ತೀವಿ ನಾವು. ಅದಕ್ಕ ಯಾರನ್ನಾದ್ರೂ ಪ್ರೀತಿ ಮಾಡ್ಬೇಕಂದ್ರೆ ಅವ್ರ ಮಕ್ಕಳನ್ನ ಪ್ರೀತಿ ಮಾಡ್ರಿ, ಅವ್ರ ಪ್ರೀತಿ ತಾನು ಸಿಗ್ತದೆ, ಗ್ಯಾರಂಟಿ. ಬಸ್ನ್ಯಾಗ ಪ್ರಯಾಣ ಮಾಡೋ ಮುಂದಾಗ ನೋಡ್ರಿ ನೀವು, ಬಸ್ನ್ಯಾಗ ಪ್ರಯಾಣ ಮಾಡೋ ಮುಂದಾಗ ಮಕ್ಕಳನ್ನ ಕರ್ಕೊಂಡು ಯಾರೋ ಪ್ರಯಾಣ ಮಾಡ್ತಿರ್ತಾರ, ಇಬ್ರು ಸೀಟ್ ಇರ್ತದ, ಗಂಡ ಹೆಂಡತಿ ಕೂತಿರ್ತಾರ, ಒಂದ್ ಮಗು ಇರ್ತದ, ಪೂರಾ ಸೀಟ್ ಅದು ಒಂದಕ್ಕೆ ಕೊಟ್ಟಿರ್ತಾರ. ಮಗುನ ತೊಡಿ ಮೇಲೆ ಕುಂದರ್ಸ್ಕೋಬಹುದು, ಅದಕ್ಕೇನು ಅವ್ರ ಟಿಕೆಟ್ ತಗ್ಸಿರಂಗಿಲ್ಲ, ನೀವು ಪ್ರಶ್ನೆ ಮಾಡಕ್ಕಾಗಂಗಿಲ್ಲ. ಅವಾಗ ನೀವೇನ್ ಮಾಡ್ಬೇಕು, ಅಲ್ಲಿ ಪ್ರಯಾಣ ಮಾಡುವಾಗ ಆ ಮಗುವನ್ನು ನೋಡಿ ನಗಬೇಕು, ಅದನ್ನು ನೋಡಿ ಸ್ವಲ್ಪ ಸ್ವಲ್ಪ ನಿಮ್ ಕಡೆ ಆಕರ್ಷಣೆ ಬರುವಂಗ್ ಮಾಡಿದ್ರೆ ಮಕ್ಳಿದ್ದವ್ರು ಹೇಳ್ತಾರೆ, ಅಂಕಲ್ ಗಟ್ ಜಾಗ ಕೊಡು, ನೀ ಸ್ವಲ್ಪ ಸರ್ಪ್ ಕೊಡು ಅಂತಾರೆ. ಅದಕ್ಕ ನಮಗ ಆ ಪ್ರೀತಿ ಇದ್ದದ್ದೇ ಇರುತ್ತೆ, ತಪ್ಪಂತಲ್ಲ. ಆದ್ರೆ ಅದು ಮೋಹ ಅತಿ ಆಗ್ಬಾರ್ದು. ಅದಕ್ಕೆ ಹೇಳ್ತಾರೆ, ಮೋಹ ಮುಸುಕಿದ ಬುದ್ಧಿ ಸರ್ವನಾಶಕ್ಕೆ ಸಿದ್ಧಿ. ಆದ್ರೆ ನಮ್ಮ ಕೃತಿ ನಮ್ಮದು ಅನ್ನೋ ಅಭಿಮಾನ ಇರಬೇಕು. ಅದನ್ನು ಬರೆಯುವಾಗ ಇತರ ಕೃತಿಗಳನ್ನ ಅದಕ್ಕೆ ಪೂರಕವಾಗಿ ಓದಿ ಅಧ್ಯಯನ ನಡೆಸಿ ಆಮೇಲೆ ಬರೀಬೇಕು. ಯಾಕಂದ್ರೆ ನಾವು ಗೆಲ್ಬೇಕಾಗಿತ್ತು. ಯಾಕಂದ್ರೆ ನಾವು ಚಲಾವಣೆ ಇಲ್ಲದ ನಾಣ್ಯ ಆಗುವ ಆ ದಿಶೆಯಲ್ಲಿ ಓದುವುದು ಆದ್ಮೇಲೆ ಸಹೃದಯಗಳಾದ್ಮೇಲೆ ಬರಹಕ್ಕಿಳಿದಾಗ ಒಳ್ಳೆಯ ಕೃತಿ ಆಗ್ತದ. ಇದನ್ನ ಇನ್ ಜನರಲ್ ಹೇಳಕತ್ತೀನಿ ಹೊರತು ಮಹಂತೇಶ್ ಕುರುಬರವ್ರ ಬಗ್ಗೆ ಅವರ ಕೃತಿ ಬಗ್ಗೆ ಹೇಳ್ತಾರೆ, ಅದು ಅವ್ರಿಗೂ ಅನ್ವಯ ಆಗ್ತದ. ಬಟ್ ಇದು ಜನರಲ್ ಆದಂಥ ಮಾತು, ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಆಗ್ಲೇ ಹೇಳ್ದಂಗೆ ನೆಲಮೂಲದ ಸಂಸ್ಕೃತಿ ಅಥವಾ ದೇಶಿ ಸಂಸ್ಕೃತಿ ಅದರ ಪ್ರತೀಕ ಅಂದ್ರೆ ಜಂತಿಮನಿ. ಈಗ ಎಷ್ಟು ಮಂದಿ ಮನಿ ಜಂತಿ ಮನಿ ಅದಾವು? ಆಗ್ಲೇ ಮೇಡಮ್ ಅವ್ರು ಹೇಳಿದ್ರು ಹುದಿವಿನ ಗಾಡಿ, ಅದ ಗೊತ್ತಿಲ್ಲ. ಹುದಿವಿನ ಗಾಡಿ ಅಂದ್ರೆ ಏನಂತ ಬಹಳ ಮಂದಿ ಗೊತ್ತೇ ಇಲ್ಲ. ಇದು ಹುದಿವಿನ ಗಾಡಿ.
ಇದು ಹುದಿನ ಗಾಡಿ, ಅದು ಅಲ್ಲ, ಇದು ಅಲ್ಲ. ಬಹಳ ಮಂದಿ ಗೊತ್ತೇ ಇಲ್ಲ ಇವತ್ತಿನ ಆಧುನಿಕ ಯುವಕರಿಗೆ ಹುದಿನ ಗಾಡಿ ಅವಾಗ ಹೆಂಗ್ ಇರ್ತಿತ್ತು ಅಂದ್ರ, ಒಬ್ಬರ ಮನಿ ಗಾಡಿ ಇನ್ನೊಬ್ಬರ ಮನಿ ಗಾಡಿ ಒಂದ್ಕೊಂದ್ ಜಾಯಿಂಟ್ ಇರ್ತಿದ್ವು ಅಂದ್ರ ಅದ್ರ ಅರ್ಥ ಏನು, ಒಂದಾ ಗಾಡಿಯಾಗ ಇಬ್ಬರದು ಪಾಲ್ ಇರ್ತಿತ್ತು. ಹಂಗ ಒಬ್ರಿಗೊಬ್ರು ಹಚ್ಕೊಂಡು ಹೊಂದ್ಕೊಂಡು ಬಾಳೆ ಮಾಡ್ತಿದ್ರು. ಈಗ ಹಂಗಿಲ್ಲ, 30-40 ಸೈಟ್ ಇರ್ತೈತಿ, ಕಂಪೌಂಡ್ ಕಟ್ಕೊಂಡಿರ್ತೀವಿ, ಆ ಕಂಪೌಂಡ್ ಸೈಟ್ ಇನ್ ಬಿಟ್ವೀನ್ ಇರುವುದಿಲ್ಲ. ಅದ್ರ ಮೊದಲು ಮತ್ತೊಬ್ಬ ತನ್ನ ಕಂಪೌಂಡ್ ಬೇರೆ ಕಟ್ಕೊಂಡಿರ್ತಾನೆ. ಅಂದ್ರೆ ಮನುಷ್ಯರು ಮನುಷ್ಯರಿಂದ ಮನುಷ್ಯತ್ವದಿಂದ ದೂರ ಆಗ್ತಾ ಇದ್ದೀವಿ ಅನ್ನೋದಕ್ಕೆ ಇದು ಸಾಕ್ಷಿ. ನಾನು ಯಾಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಜಂತಿ ಮನಿ ಬಗ್ಗೆ ಅಂದ್ರ, ರೊಟ್ಟಿ ಮುಟ್ಟಿಗೆ ಬಗ್ಗೆ ಚರ್ಚೆ ಮಾಡಿದ್ದೀವಿ ನಾವು, ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಇವೆರಡೂ ಏನಾಗ್ತಾವ ಅಂದ್ರ ಮುಂದೊಂದು ದಿನ ಈ ಜತಿಗೆ ಅಂದ್ರೆ ಏನು, ಕೊಡ ಈ ಏನು ಕೂರಿಗೆ ಅಂದ್ರೆ ಏನು, ಕುಡ ಅಂದ್ರೆ ಏನು, ಹಾಗಾದ್ರೆ ತಲುವು ಅನ್ನೋದು ಬಹಳ ಮಂದಿ ಗೊತ್ತೇ ಇಲ್ಲ. ಎಳಸಡ್ಡೆ ಅಂದ್ರೆ ಏನು ಈಗ ಬಹಳ ಸರಿ. ಯಾಕಂದ್ರೆ ನಾವು ಕೆಲವು ಮಂದಿ ಹೊಲ ಇರೋರಾಗಿರೋದ್ರಿಂದ, ಹೊಲ ನೋಡಿರೋದ್ರಿಂದ, ಚರ್ಗ ಚಲ್ಲ ಮುಂದಾಗರ ಹೊಲಕ್ಕೆ ಹೋಗ್ತೀವಿ ಆದದ್ರಿಂದ ಇವೆಲ್ಲ ಗೊತ್ತದ. ಯಾರು ನಮ್ಮ ಮಕ್ಕಳು ನಾವೇನಾರು ಹೊಲಕ್ಕೆ ಕರ್ಕೊಂಡು ಹೋದ್ವಿ ಅಂದ್ರ ಕಸ ಕಿತ್ತಂದ್ರ ಬೆಳೆನೇ ಕಿತ್ತು ಬಿಡ್ತಾರ. ಯಾಕಂದ್ರೆ ಕಸ ಮತ್ತು ಬೆಳೆ ಮಧ್ಯೆ ವ್ಯತ್ಯಾಸನ ಗೊತ್ತಿಲ್ಲ. ನಾವೇನ್ ಮಾಡ್ಬೇಕಂಗಾರ, ನಮ್ಮ ಮಕ್ಕಳಿಗೆ ನಮ್ಮ ನೆಲಮೂಲದ ಸಂಸ್ಕೃತಿಯನ್ನ ಮತ್ತೊಮ್ಮೆ ಪರಿಚಯಿಸುವ ಅಗತ್ಯತೆ ಇದೆ. ಅಂಥದಕ್ಕಾಗಿ ಇಂಥ ಕೃತಿಗಳು ಮತ್ತೆ ಮತ್ತೆ ಹುಟ್ಟಿ ಬರಬೇಕಾಗಿದೆ. ಆ ವಿಷಯದಲ್ಲಿ ಮಹಾಂತೇಶ್ ಹಿರೇಕುರುಬರವರು ಬರವಣಿಗೆಯಲ್ಲಿ ಕೆಲವು ವ್ಯತ್ಯಾಸಗಳಿರ್ಬೋದು, ಆದ್ರೆ ಅವ್ರು ಮಾಡಿದ ಪ್ರಯತ್ನ ಏನಿದೆಯಲ್ಲ, ನಮ್ಮ ನೆಲಮೂಲದ ಸಂಸ್ಕೃತಿಯನ್ನು ಉಳಿಸುವ ಪ್ರಯತ್ನ ಏನಿದೆಯಲ್ಲ, ಅದಕ್ಕೊಂದು 2000 ಹೇಳಬೇಕು. ಇಂಥ ಪ್ರಯತ್ನಗಳು ನಮ್ಮಿಂದ ಆಗ್ಬೇಕು. ಯಾಕಂದ್ರೆ ನನ್ನ ಅನುಭವ ಏನದಲ್ಲ, ನಾ ಸತ್ ಮೇಲೆ ಹೋಗ್ಬಿಡ್ತದೆ. ನಮ್ಮ ಜಗದೀಶ್ ಬಾಳ್ ಸರಿ ಅದ ಹೇಳ್ತಿರ್ತಾನೆ, ಸರ್ ನಮ್ದು ನೀರಿನಲ್ಲಿ ಗುಳ್ಳಿದ್ದಂಗ ನಾವು ಯಾವಾಗ ಹೋಗ್ತೀವಿ ಹೇಳಕ್ ಬರೋದಿಲ್ಲ, ನಾವೇನಾದ್ರೂ ಕೊಟ್ಟು ಹೋಗ್ಬೇಕಲ್ಲ ಜಗತ್ತಿಗೆ, ಅದಕ್ಕೆ ಬರೀರಿ ಅಂತ ಹೇಳ್ತಿದ್ದ. ಅವನು ಹೇಳಿದ್ರಾಗ ಅರ್ಥ ಐತೆ ಅನ್ಸಿ ನಾನು ಒಂದು ಕೃತಿ ತಂದೆ. ಅಷ್ಟು ಬಿಟ್ರೆ ನನಗೆ ಕೃತಿ ಬರೀಬೇಕನ್ನೋ ಆಲೋಚನೆ ಕೂಡ ತಲೆಯಾಗಿರ್ಲಿಲ್ಲ. ಅದಕ್ಕ ಏನು ನನಗೇನು ಗೊತ್ತಿದೆಯೋ ಈಗ ಮಾತು ಗಾಳ್ಯಾಗ ತೂರ್ದಂಗ ಬರ್ದಿಟ್ರೆ ನಾ ಸತ್ ಮೇಲೂ ಕೂಡ ನನ್ನ ಭಾವನೆಗಳು ಏನು ಅನ್ನೋದನ್ನ ಕುವೆಂಪು ಇಲ್ಲ, ಬೇಂದ್ರೆ ಇಲ್ಲ, ಆದ್ರೆ ಅವ್ರ ವಿಚಾರಗಳು ಸತ್ಯ. ಅದಕ್ಕೆ ನಮ್ಮ ವಿಚಾರಗಳನ್ನ ಶಾಶ್ವತವಾಗಿ ಉಳಿಸೋದಕ್ಕೆ ನೀರ್ನ್ಯಾಗ ಬರೀ ಬದ್ಲಿ ಕಲ್ನ್ಯಾಗ ಕೆತ್ತಿದ್ರೆ ಚಲೋ ಇರ್ತದೆ. ಬರಹ ಅದು ಕಲ್ಲಿನಲ್ಲಿ ಕೆತ್ತಿದ ಶಾಸನ ಇದ್ದ. ಆ ದೃಷ್ಟಿಯಿಂದ ಮತ್ತೆ ಮತ್ತೆ ಲೇಖಕರು ನಮ್ಗಿಷ್ಟ ಆಗೋದು ಇದೇ ಕಾರಣ. ಯಾಕಂದ್ರೆ ಅವರು ತಮ್ಮ ಅನುಭವಗಳನ್ನ, ತಾವು ಕಂಡ ಸತ್ಯ ಮತ್ತು ಸೌಂದರ್ಯವನ್ನ ಜಗತ್ತಿಗೂ ಕೊಡಬೇಕು ಅನ್ನುವಂಥ ದೊಡ್ಡ ಗುಣ ತೋರಿಸ್ತಾರೆ.
ಈಗ ನಮಗ್ ಗೊತ್ತಿಲ್ಲದವ್ರಿಗೆ ಮತ್ತೆ ಸಿನಿಮಾ ನೋಡಿ ಬರ್ತೀವಿ ನಾವು, ಹೆಂಗೈತಿ, ಭಾಳ ಚಂದ ಐತಿ ಹೇಳಕ್ಕ ಬಂತು, ಭಾಳ ಚಂದ ಐತಿ ಹೇಳೋದು ಒಂದು ಕ್ರಮ. ಅದಕ್ಕ ಪ್ರತಿಭೆ, ಪ್ರಜ್ಞೆ ನೋಡಿ ಹೆಂಗ ಆ ಪದಗಳನ್ನು ಬಳಸ್ತಾರಂದ್ರ, ಹೊಸ ಹೊಸದನ್ನು ಕಾಣುವ ಕಟ್ಟುವ ಸಂತತವಾದ ಪ್ರಜ್ಞೆಯೇ ಪ್ರತಿಭೆ ಅಂತ. ಅದು ಬಹಳ ಮುಖ್ಯವಾದಂತ, ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಅಭಿನಂದನೆಗೆ ಅರ್ಹರು ಅಂತ. ಇವತ್ತು ನಾವು ಬೇರೆಯವ್ರನ್ನ ನೋಡಿ ನಮ್ಮ ಸುಖವನ್ನು, ಇರುವ ಸುಖವನ್ನು ಕಳ್ಕೊತೀವಿ ಅಂತ ಹೇಳಿದ್ರು ಬಿದರಕೋಟೆಯವರು. ನಿಜ. ನಾವ್ ಏನ್ ಮಾಡ್ತೀವಿ ಅಂದ್ರೆ ಟಾಟಾ ಬಿರ್ಲಾಗಳು ನೋಡ್ತೇವೆ, ನಮಗಿಂತ ಶ್ರೀಮಂತರು ನೋಡ್ತೇವೆ. ಆದ್ರೆ ನಾವು ಯಾರು ನಮಗಿಂತ ಬಡವ್ರನ್ನ ಎಂದೂ ನೋಡೇ ಇಲ್ಲ. ಆದ್ರ ನಮ್ಮ ಹಿರಿಯರು ಮಾತ್ರ ಬಹಳ ಶಾಣ್ಯರಿದ್ರು, ತಮ್ಮ ನೆಲ ನೋಡಿ ನಡಿ ಅಂತಿದ್ರು. ಬಹಳ ಶಾಣ್ಯರು. ಆಕಾಶ ನೋಡಿದ್ರ ನಾವು ಸ್ಟಾರ್ ಹಾಕಿವಿ ಅಂತ ಗೊತ್ತಿತ್ತು ಅವ್ರಿಗೆ, ಆಕ್ಸಿಡೆಂಟ್ ಆಗ್ಬಿಡ್ತದೆ. ನೆಲ ನೋಡ್ಕೊತ ಹೋದ್ರಿ ಅಂದ್ರೆ ಮನಿ ಸೇರ್ತೀವಿ, ಮತ್ತ ಆಕಾಶ ನೋಡ್ಕೊತ ಹೋದ್ವಿ ಅಂದ್ರೆ ನಾವು ಒಂದು ಸ್ಟಾರ್ ಹಾಕಿವಿ. ಯಾವ ಸ್ಟಾರ್ ನೋಡಕ್ ಹತ್ತಿರ್ತೀವಿ, ಅದ್ರ ಮೊದಲು ನಾವು ಒಂದು ಸ್ಟಾರ್ ಹಾಕಿವಿ. ಅದು ನಮ್ಮ ಪೂರ್ವಜರಿಗೆ ಬಹಳ ಚಂದ ಗೊತ್ತಿತ್ತು. ಅದಕ್ಕೆ ನಾವೇನ್ ಮಾಡ್ಬೇಕಂದ್ರೆ ಜೀವನ ಮಾಡುವಾಗ ನಮಗಿಂತಲೂ ಕೆಳಮಟ್ಟದಲ್ಲಿರುವವರನ್ನು ನೋಡಿ ಬದುಕೋದನ್ನು ಕಲಿಬೇಕು. ಎರಡು ಹೊತ್ತು ಊಟಕ್ಕೂ ಪರದಾಡೋ ವಿಚಾರ ಮಾಡ್ಬೇಕು, ಒಂದ್ ಹೊತ್ತಿಗೂ ಪರದಾಡೋರು ಜಗತ್ನಾಗ ಬದುಕ್ಯಾರ, ಅವರು ಏನಾರು ಸಾಧಿಸ್ಬೇಕಂತ ಮಾಡ್ಯಾರ. ನನಗದು ಪ್ರೇರಣೆ, ನನಗ್ ಜೀವನೋತ್ಸಾಹ ಅಂಥದ್ರಿಂದ ಬರ್ಬೇಕು. ಅವ ಶ್ರೀಮಂತ ಜ್ಞಾನ, ನಾನು ಶ್ರೀಮಂತ ಆಗ್ಬೇಕು, ಅದರಲ್ಲೂ ರಾತ್ರೋರಾತ್ರಿ ಶ್ರೀಮಂತ ಆಗ್ಬೇಕು, ಮತ್ತೆ ಅದಕ್ಕೆ ಆಟದ ರೇಡಿಯಕ್ಕೆ ಶುರು ಮಾಡಿ. ಅದಕ್ಕೆ ಈ ಆಲೋಚನೆಗಳು ಬೇಡ. ಅದಕ್ಕೆ ನೆಲ ನೋಡಿ ನಡೆಯೋದನ್ನ ನಾವು ಕಲಿಯೋಣ, ನಮ್ಮ ಪೂರ್ವಜರ ಆಲೋಚನೆಗಳನ್ನ. ಆ ಕಾರಣಕ್ಕೆ ಜಂತಿಮನಿ ನಮಗೆ ಪ್ರಸ್ತುತ ಅನಿಸ್ತದೆ. ಯಾಕಂದ್ರೆ ನಮ್ಮ ಪೂರ್ವಜರ ಆಲೋಚನೆಗಳು ಅವರು ಹಂಡ ನಾಯಿ ಬಗ್ಗೆ ಬರೆಯುವಾಗ ಹೇಳ್ತಾರೆ, ಒಂದೆರಡು ಮಾತುಗಳನ್ನು ಇನ್ನೊಂದೆರಡು ಮಾತುಗಳನ್ನು ಹೇಳಿ ಮುಗಿಸ್ತಾರೆ. ಆ ಹಂಡ ನಾಯಿ ಬಗ್ಗೆ ಬರೆಯುವಾಗ ಅವ್ರು ಹೇಳ್ತಾರೆ, ಬಾಳೆ ಅಂತ ಕರೀತಾರೆ ಹೆಸರನ್ನು, ಎತ್ತಿಗೆ ಭೀಮ್ ಅಂತ ಹೆಸರಿಡ್ತಾರೆ. ಇದೆಲ್ಲ ಗಮನಿಸ್ತಾ ಇದ್ದೆ ಏನ್ ಅನ್ಸುತ್ತಂದ್ರ, ನಮ್ಮ ರೈತಾಪಿ ವರ್ಗದ ಜನ ಪಶು ಪಕ್ಷಿ ಪ್ರಾಣಿಗಳನ್ನು ಮನುಷ್ಯರಂತೂ ಪ್ರೀತಿಸ್ತಿದ್ರು, ಅದು ಸತ್ತಾಗ ಅವ್ರ ಕಣ್ಣಾಗ ನೀರ್ ಬರ್ತಿದ್ವು. ಇದಕ್ಕಿಂತಲೂ ದೊಡ್ಡ ದಯೆ ಎಲ್ಲಿ ಹುಡುಕಾಕ್ ಸಾಧ್ಯ? ಅದೇ ಪ್ರಸ್ತಾಪ ನಾಯಿ ಬಗ್ಗೆ ಮಾತನಾಡುವಾಗ ಹೇಳ್ತಾರ, ನಾಯಿ ಹಾಲು ನಾಯಿಗಲ್ಲದೆ ಪಂಚಾಮೃತಕ್ಕೆ ಸಲ್ಲದು ಅಂತ ಹೇಳ್ತಾರ. ಈಗ ಈ ವೈರುಧ್ಯಗಳ ಬಗ್ಗೆ ಮಾತನಾಡುವಾಗ ಒಂಟಿ ಸರ್ ಹೇಳಿದ್ರು, ಈ ವೈರುಧ್ಯಗಳು ಒಮ್ಮೊಮ್ಮೆ ಏನಪ್ಪ ಅಂದ್ರೆ ನಮಗ ಅರಿವಿಲ್ದಂಗೆ ಬಂದ್ಬಿಡ್ತಾವ. ಈಗ ಅವರು ಇವ್ರ ಬಗ್ಗೆ ಹೇಳಿದ್ರು, ಯಾರ ಬಗ್ಗೆ, ದೊಡ್ಡ ಕಾದಂಬರಿಕಾರರ ಬಗ್ಗೆ ಹೇಳಿದ್ರು, ಭೈರಪ್ಪನವರು.
ನೀವು you are Ananthamurthy ಅವ್ರ ಬಗ್ಗೆ ವಿಚಾರ ಮಾಡಿದ್ರೆ ಅದು ಅಂತ ಅನಿಸ್ತದೆ. ವೈಚಾರಿಕವಾಗಿ ಮಾತಾಡಿದ್ರು ಕೊನೆಗೆ ಏನಂದ್ರೆ ಅವರು ಸಾಯುವಾಗ ಸತ್ತ ಮೇಲೆ ನನ್ನನ್ನು ವೈದಿಕ ಸಂಪ್ರದಾಯದ ಪ್ರಕಾರ ಮಣ್ಣು ಮಾಡಬೇಕು ಅಂತ ಹೇಳಿದ್ರು. ಈಗೇನಂತೆ ಒಮ್ಮೊಮ್ಮೆ ಈ ತರದ ವೈರುಧ್ಯಗಳು ಅವರಲ್ಲಿ ಬರ್ತಿರ್ತಾವ. ಅವರು ಮನುಷ್ಯರ ನಮ್ಮ ನಿಮ್ಮಂಗ ತಪ್ಪ ಮಾಡದೇ ಇರೋದಕ್ಕ ನಾವು ದೇವರಲ್ಲ. ಆದ್ರ ತಪ್ಪನ್ನ ಒಪ್ಪಂತ ವಾದಿಸಕ್ ಹೋಗ್ಬಾರ್ದು. ಆ ತಪ್ಪನ್ನ ಸರಿ ಮಾಡ್ಕೊಳಕ್ ಸಾಧ್ಯ ಆದ್ರೆ ಪ್ರಯತ್ನ ಮಾಡಬೇಕು. ಯಾಕಂದ್ರ ನಾವು ಮನುಷ್ಯರದೀವಿ, ಅರಿವಿನ ಜನ್ಮದೊಳಗ ಅದೀವಿ ಅನ್ನೋ ಕಲ್ಪನೆ ನಮ್ಗಿರ್ಬೇಕು. ಇದೆಲ್ಲದಕ್ಕಿಂತಲೂ ಮುಖ್ಯವಾಗಿ ನಮ್ಮ ಪೂರ್ವಜರ ಮಾತನ್ನ ನಾವು ನೆನಪು ಮಾಡ್ಕೋತ ಹೋದ್, ಬರೇ ಸುಮ್ಮನೆ ನೆನಪು ಮಾಡ್ಕೋತ ಹೋದ್ರೆ ಸಾಕು, ನಮಗದು ಅರ್ಥ ಆಗ್ತದೆ. ಅದಕ್ಕೆ ಇನ್ಮೇಲೆ ಇಂಥ ಕೃತಿಗಳನ್ನು ಎಕ್ಸಿಬಿಷನ್ ಇಡೋ ಪರಿಸ್ಥಿತಿ ಬರ್ತದೋ ಏನೋ. ಯಾಕಂದ್ರೆ ಈಗ ಏನಾಗತೈತಿ ಅಂತಂದ್ರ ವಾಪಸ್ ಈ ವಸ್ತು ಪ್ರದರ್ಶನ ಅಂತ ಮಾಡ್ತಾರಲ್ಲ, ವಿಜ್ಞಾನ ವಸ್ತು ಪ್ರದರ್ಶನ, ಈ ದೇಶಿ ವಸ್ತು ಪ್ರದರ್ಶನ ಮಾಡೋ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಈ ಮಿಕ್ಸರ್ ಗ್ರೈಂಡರ್ ನಾನು ಆರಂಭದಲ್ಲಿ ಹುಡುಕಾಡಿ ತಗೊಂಡಿದ್ದು, ನಾನು ಉಲ್ಲೇಖ ಮಾಡಿದ್ದು, ಮೊದಲಿಗೆ ಉಲ್ಲೇಖ ಮಾಡಿದ್ದು ಇದೇ ಉದ್ದೇಶಕ್ಕನ. ನಾವೇನ್ ಮಾಡಕತ್ತೀವಿ ಅಂದ್ರ ಆಡಂಬರದ ನಾಗರಿಕ ಜೀವನಕ್ಕೆ ಜೋತ್ ಬಿದ್ದು ನಮ್ಮ ನಿಜ ಸಂಸ್ಕೃತಿಯನ್ನ ಮರೀತಾ ಇದ್ದೀವಿ, ಅದಕ್ಕೆ ವಿಮುಖರಾಗ್ತಾ ಇದ್ದೀವಿ. ಅದನ್ನ ಹೇಳ್ಬೇಕಾಗಿತ್ತು ನನಗೆ. ಅದಕ್ಕ ಆರಂಭದಲ್ಲಿ ಆ ನುಡಿಯನ್ನ ಉಲ್ಲೇಖ ಮಾಡಿದೆ ನಾನು. ಆದ್ರ ಒಂದು ಮಾತು ನೆನ್ಪಿಟ್ಕೊಳ್ರಿ, ನಾವೆಲ್ಲರೂ ನೆನ್ಪಿಟ್ಕೋಬೇಕು. ಮತ್ತೆ ಸಂಸ್ಕೃತಿಗೆ ಮರಳೋಣ. ಚಂದ್ರಶೇಖರ್ ಕಂಬಾರ ಒಂದ್ ಕಡೆ ಬರೀತಾರೆ ಒಳ್ಳೆ ಶಂಕರ್ ನಾಟಕದೊಳಗೆ, ತಲಿ ಭಾಳ ಓಡಿಸಿದ್ರ ನಮ್ ತಲಿ ಕೆಡಕ್ ಶುರು ಮಾಡ್ತದ, ತಲಿ ಬಿಸಿ ಆಗಕ್ ಶುರು ಮಾಡ್ತದ. ಅದಕ್ಕೆ ನಾವೇನ್ ಮಾಡೋಣ ಅಂದ್ರ ಬೆನ್ನುಗಳ ಸಹಾಯದಿಂದ, ಕೈಗಳ ಸಹಾಯದಿಂದ ಕೆಲಸ ಮಾಡೋನು, ಬೆವರು ಸೋರ್ಸ್ಕೊಂಡು, ಬೆವರು ಓಡಿಸೋನು, ನೈತಿಕವಾಗಿ ಮಾದರಿಯಾಗುವ ಬದುಕನ್ನ ಕಟ್ಕೊಳ್ಳೋಣ ಅಂತ ಹೇಳ್ತಾರೆ. ಅಲ್ಲಿ ಅವರು ವಿನೂತನ ಪ್ರಯತ್ನ ಏನ್ ಮಾಡ್ತಾರಂದ್ರ, ಒಬ್ಬ ರೈತ ಮಂತ್ರಿ ಆದ್ರೆ ಹೆಂಗ, ಅದರಲ್ಲೂ ಮುಖ್ಯಮಂತ್ರಿ ಆದ್ರೆ ಹೆಂಗ, ಪ್ರಧಾನಮಂತ್ರಿ ಆದ್ರೆ ಹೆಂಗ ಅಂತ ಹಂಗೊಂದು ಕಾನ್ಸೆಪ್ಟ್ ಇಟ್ಕೊಂಡು ಬರೀತಾರೆ. ಅದಕ್ಕೆ ಆ ದೃಷ್ಟಿಯಿಂದ ನಮ್ಮ ನೆಲಮೂಲದ ಸಂಸ್ಕೃತಿಯನ್ನು ಕುರಿತು ಹೇಳುವ ಎಲ್ಲ ಮಾತುಗಳು ಬಹಳ ಸೂಕ್ತ ಅನಿಸ್ತಾವು. ಇವತ್ತಿನ ಕಾರ್ಯಕ್ರಮ ನಿಜವಾಗ್ಲೂ ಯಶಸ್ವಿಯಾಗಿದೆ. ಮಹಾಂತೇಶ್ ಹಿರೇಕುರುಬರು ಚೆನ್ನಾಗಿ ಬರೆದಿದ್ದಾರೆ, ಇನ್ನಷ್ಟು ಚೆನ್ನಾಗಿ ಬರೀಲಿ.